ಹಾಯ್, ಇವತ್ತಿನ ವೀಡಿಯೋ ಏನಪ್ಪ ಅಂದರೆ ನನ್ನ ಮದುವೆಗೆ ಬಳೆ ಶಾಸ್ತ್ರ ಮಾಡ್ತಾರಲ್ವ, ಅದು ಮಾಡಿಸಿದ್ರು. ಫಸ್ಟು ಕಳಸಕ್ಕೆ ನಮಸ್ಕಾರ ಮಾಡ್ಕೊಂಡು ಕೂತ್ಕೊ, ಆಮೇಲೆ ಬಳೆಗೆ ನಮಸ್ಕಾರ ಮಾಡ್ಕೊ, ಅರಿಶಿನ ಕುಂಕುಮ ಅರಿಶಿನ ಕುಂಕುಮ ಬಳೆಗೂ ಮತ್ತು ಕಳಸಕ್ಕೆಲ್ಲ ಇಡು ಅಂತ ಹೇಳಿದ್ರು. ಇಟ್ಟಿದ್ದಾದಮೇಲೆ ಫಸ್ಟು ಕಳಸಕ್ಕೆ ಪೂಜೆ ಮಾಡಿ ಆಮೇಲೆ ಬಳೆಗೆ ಪೂಜೆ ಮಾಡಬೇಕು ಅಂತ ಹೇಳಿದರು ತಾತ. ಆ ಪೂಜೆ ಎಲ್ಲ ಆದಮೇಲೆ ಬಳೆ ತೊಡಿಸೋದು ಸ್ಟಾರ್ಟ್ ಮಾಡ್ತಾರೆ ಅಂತ ಅಂದ್ಕೊತಿದ್ದೆ ನಾನು. ಆ್ಯಕ್ಚುಲಿ ಹಾಗೆ ಸ್ಟಾರ್ಟ್ ಮಾಡಿದ್ರು. ಫಸ್ಟು ಕಳಸಕ್ಕೆ ಪೂಜೆ ಮಾಡಿಸಿ, ಆಮೇಲೆ ದೀಪಕ್ಕೆ, ಆಮೇಲೆ ಬಳೆಗೆ ಪೂಜೆ ಮಾಡಿಸಿದ್ರು. ಯಾವ ಥರ ಮಾಡಬೇಕು ಅಂತ ಎಲ್ಲ ತಾತನೇ ಹೇಳ್ತಾಯಿದ್ರು. ಮತ್ತು ಊದ್ಗಡ್ಡೆ ಎಲ್ಲಿಡಬೇಕು ಅಂತ ನಾನು ನೋಡ್ತಾಯಿದ್ದೆ. ಕಳಸದೊಳಗಡೆನೇ ಇಡು ಅಂತ ಹೇಳಿದ್ರು, ಇಟ್ಬಿಟ್ಟೆ. ಮತ್ತು ಒಂದು ತೆಂಗಿನಕಾಯಿನೂ ಒಡಿಬೇಕು ಅಂತ ಹೇಳಿದ್ರು. ತೆಂಗಿನಕಾಯಿಗೆ ಕುಂಕುಮ ಅರಿಶಿನ ಹೂವು ಎಲ್ಲ ಇಟ್ಬಿಟ್ಟು ನಮ್ಮ ತಂಗಿಗೆ ಕೊಟ್ಟೆ. ಅವರು ಒಡ್ಕೊಬಂದು ಕೊಟ್ಟರು ನನಗೆ. ಮತ್ತು ಬಳೆ ಯಾವುದು ಅಂತ ನೋಡ್ತಾಯಿದ್ರು. ಸ್ವಲ್ಪ ನೀರು ಅದರದ್ದು ಇಟ್ಕೊಂಬಾ ಅಂತ ಹೇಳ್ತಾಯಿದ್ರು ನಮ್ಮ ಅಂಕಲ್ಲು, ಎಳ್ನೀರು ನೀರು. ಮತ್ತು ಅದಕ್ಕೆ ಬ್ಲೌಸ್ ಪೀಸು ಮತ್ತು ತಾಂಬೂಲಕ್ಕೆ ಇಟ್ಟಿರ್ತಾರಲ್ಲ ಬಾಳೆಹಣ್ಣು, ಅದನ್ನೆಲ್ಲ ಇದನ್ನು ಮಾಡೋಕ್ಕೆ ಹೇಳಿದ್ರು. ಮತ್ತು ಎಲ್ಲ ನೈವೇದ್ಯ ಥರ ತೆಂಗಿನ ನೀರೆಲ್ಲ ಹಾಕ್ಸಿದ್ರು. ಹಾಕ್ಸ್ಬಿಟ್ಟು ಮಿಕ್ಕಿರೋ ನೀರು ಗ್ಲಾಸಲ್ಲಿ ಹಾಕ್ಬಿಟ್ಟು ತೆಂಗಿನಕಾಯಿ ಅಲ್ಲಿಟ್ಟಿದ್ದೆ. ಆ್ಯಕ್ಚುಲಿ ನಾನು ಬ್ಯಾಂಗಲು ಗೋಲ್ಡ್ ಕಲರು ಹಾಕ್ಕೊಳಕ್ಕೆ ಫ್ರಂಟ್ ಮತ್ತು ಬ್ಯಾಕ್ ಹಾಕ್ಕೊಳಕ್ಕೆ ತೊಗೊಂಡಿದ್ದೆ. ಫೋರ್ ಬ್ಯಾಂಗಲ್ಸು ಈ ಕಡೆ ಕೈಗೆ ಫೋರ್ ಬ್ಯಾಂಗಲ್ಸು, ಈ ಕಡೆ ಕೈಗೆ ಫೋರ್ ಬ್ಯಾಂಗಲ್ಸ್ ತೊಗೊಂಡಿದ್ದೆ ನಾನು. ಆ ಬ್ಯಾಂಗಲ್ಸ್ ಎಲ್ಲಿದೆ ಅಂತ ನಮ್ಮ ಅಜ್ಜಿ ನೋಡ್ತಾಯಿದ್ರು. ಅಷ್ಟರೊಳಗೆ ಒಂದು ಆರತಿನೂ ಕೂಡ ಮಾಡಿಸಿದ್ರು. ಅಲ್ಲಿ ಆ ಕಡೆ ಕಳಸ ಇಟ್ಟಿದ್ವಿ, ಅದಕ್ಕೂ ಪೂಜೆ ಮಾಡಿಸಿದ್ರು. ನೆಕ್ಸ್ಟು ಈಗ ನಮಸ್ಕಾರ ಮಾಡಿಕೊಂಡು ಎರಡು ಕೈಯಿಂದ ನಮಸ್ಕಾರ ಮಾಡ್ಕೊ ಅಂತ ಹೇಳಿದರು ನನಗೆ. ನಾನು ಮಾಡಿಕೊಂಡೆ. ಹಾಗೆ ಸ್ವಲ್ಪ ಮುಂದೆ ಕುತ್ಕೊಳ್ಳಮ್ಮ ಬಳೆಗಳು ಹಾಕೋದಕ್ಕೆ ಅಂತ ಕೂರಿಸಿದ್ರು. ಏನಪ್ಪ ಅಂದರೆ ಬ್ಯಾಂಗಲ್ಸು ನಾನು ತೊಗೊಂಡಿದ್ದ ಬ್ಯಾಂಗಲ್ಸು ಬೇರೆ, ನನಗೆ ಹಾಕಿದ ಬ್ಯಾಂಗಲ್ಲೇ ಬೇರೆ. ನೋಡಿ, ನನ್ನ ಕೈಯಲ್ಲಿ ತೊಗೋತಾ ಇದ್ದೀನಲ್ಲ ಆ ಬ್ಯಾಂಗಲ್ಸ್ ಸೈಜು ನಾನು ಕರೆಕ್ಟಾಗಿ ನನ್ನ ಕೈಗೆ ಯಾವ ಬ್ಯಾಂಗಲ್ ಆಗುತ್ತೋ ಅದು ನನ್ನ ಸೈಜ್ ಕರೆಕ್ಟಾಗಿ ತೊಗೊಂಡಿದ್ದೆ. ಅವ್ರು ನೋಡಿಬಿಟ್ಟು ನನ್ನ ನನ್ನ ಬ್ಯಾಂಗಲ್ಸ್ ನೋಡಿಬಿಟ್ಟು ಅದು ಹಾಕೋದು ನೋಡಿದ್ರು. ಇಷ್ಟು ದೊಡ್ಡದು ಅಂತ ಹೇಳ್ಬಿಟ್ಟು ಅವ್ರು ಬೇಡ ಅಂದ್ಬಿಟ್ರು ತಾತ. ಅಲ್ಲ, ನನ್ನ ಕೈಲಿ ಹಾಕೋಕ್ಕೆ ಹಾಕೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದೆ. ಆದರೂ ಕೂಡ ಅವರು ಇಲ್ಲ ಅಂತ ಫಸ್ಟ್ ನಾನು ತಂದಿರೋ ಬ್ಯಾಂಗಲ್ನೇ ಒಂದ್ಸಲ ಹಾಕಿದ್ರು. ಅದು ಕೂಡ ನಂಗೆ ಸ್ವಲ್ಪ ನೋವು ಥರ ಅನ್ನಿಸ್ತು. ಆದರೂ ಕೂಡ ನನಗದು ಪರವಾಗಿರಲಿಲ್ಲ. ಅದು ತುಂಬ ಮೇಲಕ್ಕಾಗೋಗುತ್ತೆ ಬ್ಯಾಂಗಲ್ ಅಂತೇಳ್ಬಿಟ್ಟು ಅವರು ಅದು ಬೇಡ ಅಂತ ಹೇಳ್ತಾಯಿದ್ರು. ಮತ್ತು ನಮ್ಮ ಅಕ್ಕ ಶಶಿ ಅಕ್ಕ ತಂದಿದ್ದರು, ಅವ್ರಿಗೆ ಅಂತೇಳಿ ಬ್ಯಾಂಗಲ್ಸ್ ತೊಗೊಂಬಂದಿದ್ರು. ಮತ್ತು ಅವ್ರ ಸೈಜ್ ತುಂಬಾ ಚಿಕ್ಕದು ಅದು ಬ್ಯಾಂಗಲು. ಆ ಸೈಜ್ ಬ್ಯಾಂಗಲ್ ನನಗೆ ಕೊನೆಗೆ ಆ ಸೈಜ್ ಬ್ಯಾಂಗಲ್ಲೇ ಹಾಕ್ಬಿಟ್ಟು ಬಳೆಗಳು ಹಾಕ್ಬಿಟ್ರು. ನೋಡಿ, ಇಟ್ಕೊಂಡು ಬೇಡ ಅಂತ ಹೇಳ್ತಾ ಇದ್ದೀನಿ, ಆದರೂ ಕೂಡ ಅವ್ರು ಕನ್ವಿನ್ಸ್ ಆಗಿಲ್ಲ. ನೋಡಿ, ತುಂಬ ಚಿಕ್ಕ ಬ್ಯಾಂಗಲ್ ಹಾಕಿದ್ರು ನನಗೆ. ಹಾಕ್ಬಿಟ್ಟು ನಂಗೆ ತುಂಬಾ ನೋವಾಗ್ತಿತ್ತು. ಏನಾಗಲ್ಲ, ಬಳೆ ಒಡೆದೋಗ್ಬಿಡುತ್ತೆ ದೊಡ್ಡದು ಹಾಕ್ಕೊಂಡ್ರೆ ಅಂತೇಳ್ಬಿಟ್ಟು ತುಂಬ ಚಿಕ್ಕದಂದರೆ ಚಿಕ್ಕದು. ನೋಡಿ, ನನ್ನ ಕಷ್ಟ ನೋಡೋಕ್ಕಾಗ್ತಾಯಿಲ್ಲ, ಕೈಯಲ್ಲೆಲ್ಲ ರಕ್ತ ಎಲ್ಲ ಬಂದುಬಿಟ್ಟಿತ್ತು. ಆ ಲೆವೆಲ್ಗೆ ತುಂಬ ಚಿಕ್ಕ ಬಳೆ ಹಾಕಿದರು ನನಗೆ. ನಮ್ಮ ಅಜ್ಜಿ ಹೇಳಿದ್ರು ತುಂಬ ಚಿಕ್ಕದಿತ್ತು ಅದು ಗೋಲ್ಡನ್ ಕಲರ್ ಬ್ಯಾಂಗಲು, ಅದಕ್ಕಿಂತ ಸ್ವಲ್ಪ ದೊಡ್ಡದಾಕಿ, ಏನದು ಮಣ್ಣಿನ ಬಳೆ ಇರುತ್ತಲ್ಲ ಆ ಬಳೆನ ಸ್ವಲ್ಪ ದೊಡ್ಡದಾಕಿ ಅದಕ್ಕಿನ್ನ ಅಂತೇಳ್ಬಿಟ್ಟು ಹೇಳಿದ್ರು ನಮ್ಮ ಅಜ್ಜಿ. ಹೇಳ್ತಾ ಇದ್ದಾರೆ ದೊಡ್ಡ ಬಳೆ ಹಾಕಿ ಸ್ವಲ್ಪ ಅಂತೇಳ್ಬಿಟ್ಟು. ನೋಡಿ, ಅಲ್ಲಿ ಮುಂದೆ ಇಟ್ಕೊಂಡಿದ್ರಲ್ಲ ಅದೇ ಬ್ಯಾಂಗಲೇ ನನಗೆ ಹಾಕಿದ್ದವರು. Thank you.